ನನ್ನ MB history classes YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, 1947ರಿಂದ 2024ರವರೆಗಿನ ಭಾರತದ ಪ್ರಧಾನಮಂತ್ರಿಗಳ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು 1947ರಿಂದ 1964ರವರೆಗೆ ಸುಮಾರು 16 ವರ್ಷ 26 ದಿನಗಳ ಕಾಲ ಆಳ್ವಿಕೆ ಮಾಡಿದರು. ಎರಡನೆಯ ಪ್ರಧಾನಿ ಗುಲ್ಜಾರಿಲಾಲ್ ನಂದಾ 1964ರಿಂದ 1964ರವರೆಗೆ ಕೇವಲ 13 ದಿನಗಳ ಕಾಲ ನಿರ್ವಹಣೆ ಮಾಡಿದರು. ನಂತರ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು 1964ರಿಂದ 1966ರವರೆಗೆ ಸುಮಾರು 1 ವರ್ಷ 216 ದಿನಗಳ ಕಾಲ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸಿದರು. ಇವರ ಆಕಸ್ಮಿಕ ನಿಧನದ ನಂತರ ಮುಂದಿನ ಪ್ರಧಾನಿಯಾಗಿ ಗುಲ್ಜಾರಿಲಾಲ್ ನಂದಾ 1966ರಿಂದ 1966ರವರೆಗೆ ಎರಡನೇ ಬಾರಿಗೆ ಭಾರತದ ಪ್ರಧಾನಿಯಾಗಿ ಮತ್ತೆ ಕೇವಲ 13 ದಿನಗಳ ಕಾಲ ಆಳ್ವಿಕೆ ಮಾಡಿದರು. ನಂತರ ಭಾರತದ ಪ್ರಥಮ ಮಹಿಳಾ ಪ್ರಧಾನಮಂತ್ರಿಯಾಗಿ ಇಂದಿರಾ ಗಾಂಧಿಯವರು 1966ರಿಂದ 1977ರವರೆಗೆ ಸುಮಾರು 11 ವರ್ಷ 59 ದಿನಗಳ ಕಾಲ ಆಳ್ವಿಕೆ ಮಾಡಿದರು. ನಂತರ ಮೊರಾರ್ಜಿ ದೇಸಾಯಿ 1977ರಿಂದ 1979ರವರೆಗೆ, ಅಂದರೆ ಸುಮಾರು 2 ವರ್ಷ 126 ದಿನಗಳ ಕಾಲ ಆಳ್ವಿಕೆಯನ್ನು ಮಾಡಿದರು. ನಂತರ ಚೌಧರಿ ಚರಣ್ ಸಿಂಗ್ ಅವರು 1979ರಿಂದ 1980ರವರೆಗೆ ಕೇವಲ 170 ದಿನಗಳ ಕಾಲ ಆಳ್ವಿಕೆಯನ್ನು ಮಾಡಿದರು. ನಂತರ ಎರಡನೇ ಅವಧಿಯಲ್ಲಿ ಇಂದಿರಾ ಗಾಂಧಿಯವರು ಮತ್ತೆ ಭಾರತದ ಪ್ರಧಾನಿ ಗದ್ದುಗೆಯನ್ನ ಏರಿ 1980ರಿಂದ 1984ರವರೆಗೆ ಸುಮಾರು 4 ವರ್ಷ 291 ದಿನಗಳ ಕಾಲ ಆಳ್ವಿಕೆಯನ್ನ ಮಾಡಿದರು. ಇವರ ನಂತರ ರಾಜೀವ್ ಗಾಂಧಿ ಅವರು 1984ರಿಂದ 1989ರವರೆಗೆ ಸುಮಾರು 5 ವರ್ಷ 32 ದಿನಗಳ ಕಾಲ ಆಳ್ವಿಕೆಯನ್ನ ಮಾಡುತ್ತಾರೆ. ಇವರ ನಂತರ ಶ್ರೀ VP Singh ಅವರು 1989ರಿಂದ 1990ರವರೆಗೆ ಸುಮಾರು 343 ದಿನಗಳ ಕಾಲ ಆಳ್ವಿಕೆಯನ್ನ ಮಾಡಿದರು. ನಂತರ ಶ್ರೀ ಚಂದ್ರಶೇಖರ್ ಅವರು 1990ರಿಂದ 1991ರವರೆಗೆ ಸುಮಾರು 233 ದಿನಗಳ ಕಾಲ ಆಳ್ವಿಕೆಯನ್ನು ಮಾಡಿದರು. ಇವರ ನಂತರ PV Narasimha Rao ಅವರು 1991ರಿಂದ 1996ರವರೆಗೆ, ಅಂದರೆ 4 ವರ್ಷ 330 ದಿನಗಳ ಕಾಲ ಆಳ್ವಿಕೆಯನ್ನು ಮಾಡಿದರು. ನಂತರ ಅಟಲ್ ಬಿಹಾರಿ ವಾಜಪೇಯಿ ಅವರು 1996ರಿಂದ 1996ರವರೆಗೆ ಕೇವಲ 16 ದಿನಗಳ ಕಾಲ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸಿದರು. ನಂತರ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಕನ್ನಡಿಗ HD Deve Gowda ಅವರು 1996ರಿಂದ 1997ರವರೆಗೆ ಸುಮಾರು 324 ದಿನಗಳ ಕಾಲ ಪ್ರಧಾನಿ ಹುದ್ದೆಯನ್ನು ಅಲಂಕರಿಸಿದ್ದರು. ಇವರ ನಂತರ I K Gujral 1997ರಿಂದ 1998ರವರೆಗೆ 332 ದಿನಗಳ ಕಾಲ ಆಳ್ವಿಕೆ ನಡೆದರು. ಎರಡನೇ ಬಾರಿಗೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿ ಹುದ್ದೆಯನ್ನು 1998ರಿಂದ 2004ರವರೆಗೆ ಅಲಂಕರಿಸಿ ಸುಮಾರು 6 ವರ್ಷ 64 ದಿನಗಳ ಕಾಲ ಆಳ್ವಿಕೆಯನ್ನು ಮಾಡಿದರು. ನಂತರ ಡಾಕ್ಟರ್ ಮನಮೋಹನ್ ಸಿಂಗ್ 2004ರಿಂದ 2014ರವರೆಗೆ 10 ವರ್ಷ 4 ದಿನಗಳ ಕಾಲ ಸುದೀರ್ಘ ಆಳ್ವಿಕೆಯನ್ನು ಮಾಡಿದರು. ನಂತರ ವಿಶ್ವ ನಾಯಕ ಎಂದೇ ಪ್ರಖ್ಯಾತಿಯನ್ನು ಹೊಂದಿರುವ ಶ್ರೀ ನರೇಂದ್ರ ಮೋದಿ ಅವರು 2014ರಿಂದ ಇವತ್ತಿನ 2024ರ ಲೋಕಸಭಾ ಚುನಾವಣೆಯವರೆಗೂ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸ್ನೇಹಿತರೆ, ಎಲ್ಲ ಪ್ರಧಾನಿಗಳಲ್ಲಿ ಉತ್ತಮ ಪ್ರಧಾನಿ ಯಾರು ಎಂದು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ಪ್ರಥಮ ಬಾರಿಗೆ ನೀವು ನನ್ನ MB history YouTube classes ವೀಕ್ಷಣೆ ಮಾಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಈ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.